ಅವರ ಸಹೋದರರು ಆಗಿರ್ತಕ್ಕಂಥ ನಮ್ಮ ಭಾಗದ ರಾಜಕೀಯ ನಾಯಕರು ಆಗಿರ್ತಕ್ಕಂಥ ಚಂದ್ರು ಭೂಪಾಲ್ ನಾಡಗೌಡರು ಸಹ ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಭಾಗದಿರ್ತಕ್ಕಂಥ ಹಲವರು ಶರಣ ಸಂತ ತೀವ್ರ ಮಾತ ಗುರುಗಳನ್ನು ಉದ್ದೇಶಿಸಿ ಮತ್ತು ಶರಣು ಬಂಧುಗಳನ್ನು ಉದ್ದೇಶಿಸಿ ಎರಡು ಹಿತನುಡಿಗಳನ್ನು ಹೇಳಬೇಕಾಗಿ ರಾಜಕೀಯ ನಾಯಕರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಸುಂದರ ದಿವಸದಲ್ಲಿ ಅಬ್ಬಾಸ್ ಅಲಿ ತಾತನವರ ಈ ಕಾರ್ಯಕ್ರಮದಲ್ಲಿ 111 ತೊಲೆ ಬಂಗಾರದ ಈ ವೇದಿಕೆ ಮೇಲೆ ಇರುವ ಎಲ್ಲ ಪೂಜ್ಯರಿಗೂ ನಾನು ನಮನವನ್ನು ಮಾಡುತ್ತಾ, ಹಾಗೂ ಪಕ್ಕದ ಕ್ಷೇತ್ರದ ಜನಪ್ರಿಯ ಶಾಸಕರು, ಮಾಜಿ ಶಾಸಕರು ಹಾಗೂ ಹಿರಿಯರಾದ ವೆಂಕಟಪ್ಪ ನಾಯಕ್ ಅವರೇ, ರಾಹುಲ್ ಪರ್ವಿಯಲ್ಲಿ ಇರುವ ಲಿಂಗರಾಜ್ ಗೌಡ್ರೆ, ಮುಂಭಾಗದಲ್ಲಿರುವ ಎಲ್ಲ ತಾಯಂದಿರೇ, ಹೊಟ್ಟೆ ತಾಳ ಆಗ್ತಿದೆ. ಎಲ್ಲರೂ ನೋಡಿದ್ರೆ ಒಂದು ಸಣ್ಣ ಕತೆ ನೆನಪಾಗ್ತಾ ಇದೆ ನನಗೆ. ಒಬ್ಬ ಯಜಮಾನ ಮೇಲಿಂದ ಕೆಳಗಡ್ಡಾಡಕತ್ತ. ಒಂದ್ಸಲ ನೋಡಿದೆ, ಎರಡು ಸಲ ನೋಡಿದೆ, ಮೂರನೇ ಸಲ ನೋಡಿದ ಮೇಲೆ ಅದು ಕೇಳಿದೆ, ಯಾರಪ್ಪ ನೀನು, ಏನು ಬೇಕು ಅಂತ ಕೇಳಿದೆ. ಅತ ನಿಂದೇನಿಲ್ಲಪ್ಪ, ನೀ ಭಾಷಣ ಮಾಡಿ ನೀನು ಅಂತೇಳಿ ಹುಡುಕಾಡ್ದೆ. ಆಮೇಲೆ ಕೇಳಿದ್ರೆ, ನೀನ್ ಇಲ್ಲಿ ಯಾರು ಕರೆಸ್ಯಾರ ಅವ್ನು ಹುಡುಕಾಡಕತ್ತೀನಿ ಅಂದ. ನಾನು ಕರೆಸಿದ್ ವೆಂಕಟೇಶ. ಇಲ್ಲಿ ಮೊಹರಂ ಹಬ್ಬ ಬೇಗ ಬಂದ್ಬಿಟ್ಟಿದೆ. ಇವತ್ತು ಗೋನ್ವಾರ ಪುಣ್ಯಕ್ಷೇತ್ರ ಆಗಿದೆ. ಯಾಕಂದ್ರೆ ಹಲವಾರು ತಾತನವರು ನಿಮಗೆ ಆಶೀರ್ವಾದ ಮಾಡಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಇದು ಪುಣ್ಯಕ್ಷೇತ್ರ ಆಗಿದೆ ಅಂತ ನನ್ನ ಭಾವನೆ. ಇದು ಬೆಳಗ್ಗೆಯಿಂದ ತಾವು ಕಾಯ್ತಾ ಇದ್ದೀರಿ. ತಾಯಿಯಂದಿರು ವಿಶೇಷವಾಗಿ ಕೈಯಲ್ಲಿ ಆರತಿ ಹಿಡ್ಕೊಂಡು ಕಾಯ್ತಾ ಇದ್ದಾರೆ, ಬೆಳಗ್ಗೆಯಿಂದ ಕಾಯ್ತಾ ಇದ್ದಾರೆ. ಹೌದೇನ ತಾಯಿ? ಬೆಳಗ್ಗೆಯಿಂದ ಕಾಯ್ತಾ ಇದ್ದೀರಂದ್ರೆ ತಾವು ಇಟ್ಟಿರೋ ವಿಶ್ವಾಸ, ಪ್ರೀತಿ ತಾತನ ಮೇಲೆ ಇದೆ ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಅದೇ ರೀತಿ ಬರೀ ನಿಮ್ಮೂರಲ್ಲ, ಬೆಳಗ್ಗೆ ನಮ್ಮೂರಲ್ಲೂ ಅರ್ಧ ಗಂಟೆ ಜವಳಗೇರಲ್ಲಿ ತಾತನವರು ಸ್ವಾಗತ ಮಾಡಿಕೊಂಡ್ರು. ಅವರ ಜನಪ್ರಿಯತೆ ಎಷ್ಟಿದೆ ಅಂತ ಹೇಳಿ ತಾವು ಕೂತಿರೋದು, ತಾವು ನಿಂತಿರೋದು ನೋಡಿದ್ರೆ ಆ ಪ್ರೀತಿ ತೋರಿಸುತ್ತೆ. ಆ ಪ್ರೀತಿ, ಆ ಆಶೀರ್ವಾದ ತಾತ ಬರೀ ಗೋನ್ವಾರ ಗ್ರಾಮಕ್ಕಷ್ಟೇ ಅಲ್ಲ, ಎಲ್ಲ ಜನತೆಗೆ ತಮ್ಮ ಆಶೀರ್ವಾದ ಕೊಡಲಿ ಅಂತೇಳಿ ದೇವರೇ ಅವರಿಗೆ ಶಕ್ತಿ ಕೊಡು ಅಂತ ಮಾತಾಡಿ ನನ್ನನ್ನು ಇಲ್ಲಿ ಕರೆಸಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಹಿರಿಯರಿಗೆ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾಯಕರ ಕೆಲಸ ಕಾರ್ಯಗಳು ಇರುವುದರಿಂದ.